ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನಾನು ಕುರಿ ಬ್ರೈನ್ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತಲೆ ಮಾಂಸದಲ್ಲಿ ಇರುತ್ತೆ ಸ್ನೇಹಿತರೆ, ಮೆದುಳು ಅಂತ ಹೇಳ್ತೀವಿ ನಾವು ಇದಕ್ಕೆ, ತಲೆ ಮೆದುಳು. ಇದು ಸಪ್ರೇಟಾಗಿ ಕೊಟ್ಟೆ ಕೊಡ್ತಾರೆ, ಅದರಲ್ಲಿ ನಾವು ತ ದೊಡ್ಡ ತಲೆ ತಗೊಂಡಾಗ ಕಟ್ ಮಾಡಿದಾಗ ಕೊಡ್ತಾರೆ. ಅದನ್ನು ಯಾವ ಥರ ಫ್ರೈ ಮಾಡ್ಕೋಬೇಕಂತೇಳಿ ತೋರಿಸ್ಕೊಡ್ತೀನಿ. ಇದು ಮಕ್ಕಳಿಗಂತೂ ಬಹಳ ತುಂಬಾ ಒಳ್ಳೆಯದು ಸ್ನೇಹಿತರೆ, ಅವ್ರಿಗೂ ಹೆಲ್ತ್ಗೆ. ಇದು ಮಾಡ್ಕೊಡೋದನ್ನು ಬಹಳ ಸುಲಭನೇ. ಇದು ಯಾವ ಥರ ಮಾಡೋದು ನೋಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಮೆದುಳು ತೊಗೊಂಡಿದ್ದೀನಿ ಸ್ನೇಹಿತರೆ, ಕುರಿ ತಲೆ ಮೆದುಳಿದು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಕಪ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಗಡ್ಡೆ ಎಸಲು ಎಸಲು ಸುಲ್ದಿಲ್ಲ ಸ್ನೇಹಿತರೆ, ಹಂಗೆ ರವದಿ ಸಮೇತ ಜಜ್ಜಿಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಈ ಬೆಳ್ಳುಳ್ಳಿ ಹಾಕೋದ್ರಿಂದ ನಮಗೆ ಫ್ರೈ ತಿನ್ನುವಾಗ ಅಲ್ಲಲ್ಲಿ ಸಿಗುತ್ತಲ್ಲ ಸ್ನೇಹಿತರೆ, ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಸಿಕ್ಕಾಗ. ಸ್ವಲ್ಪ ಗೋಲ್ಡನ್ ಕಲರ್ ಬರೋ, ಜಾಸ್ತಿ ಕೆಂಪು ಆಗಬಾರ್ದು ಸ್ನೇಹಿತರೆ, ಲೈಟ್ ಆಗಾದ್ರೆ ಸಾಕು, ಇಷ್ಟ ಆದರೆ ಸಾಕು. ಈಗ ಮಿದುಳನ್ನು ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ, ತಲೆ ಮಿದುಳು. ಇದೇನು ಕಟ್ ಮಾಡೋ ಅವಶ್ಯಕತೆ ಇಲ್ಲ, ನಾವು ಫ್ರೈ ಮಾಡ್ತಾ ಇದ್ದರೆ ಅದೇ ನೈಸಾಗಿ ಆಗುತ್ತೆ ಸ್ನೇಹಿತರೆ. ನಾವು ಸ್ಪೂನ್ಲಿಂದ ಸ್ವಲ್ಪ ಪ್ರೆಸ್ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ಸಾಕು. ಈಗ ಸ್ವಲ್ಪ ಉಪ್ಪು ಅರಿಶಿನ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ನೋಡಿ ಹಾಕ್ಕೊಳ್ರಿ. ಇದಕ್ಕೆ ಎಣ್ಣೆ ಸ್ವಲ್ಪ ಹೆಚ್ಚಿಗೆನೇ ಇಳಿಯುತ್ತೆ ಸ್ನೇಹಿತರೆ ಈ ಫ್ರೈಗೆ. ನಾವು ಸ್ಪೂನ್ಲಿಂದ ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಸಾಫ್ಟಾಗಿ ಫ್ರೈ ಆಗ್ತಾಯಿದೆ ನೋಡಿ ಸ್ನೇಹಿತರೆ. ಗ್ಯಾಸ್ ಉರಿ ಮೀಡಿಯಮ್ನಲ್ಲಿ ಇಟ್ಕೊಳ್ರಿ. ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ನೀವು ಬೇಕಿದ್ದರೆ ಒಂದು ಈರುಳ್ಳಿನೂ ಬೇಕಂದರೆ ನೀವು ಇದು ಒಂದು ವೇಳೆ ರೊಟ್ಟಿ ಜೊತೆ ಆ ಥರ ಯಾವುದರಲ್ಲಿ ತಿಂತೀವಿ, ಚಪಾತಿ ಜೊತೆ ಅಂದರೆ ಒಂದು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿ ಫ್ರೈ ಆದ ನಂತರ ನೀವು ಮಿದುಳು ಸೇರಿಸ್ಕೋಬೋದು ಸ್ನೇಹಿತರೆ. ನಾವು ಹಂಗೆ ತಿನ್ನೋಣ ಅಂತೇಳಿ ಬರೀದೆ ತಿನ್ಲಿಕ್ಕೆ ಅಂತೇಳಿ ನಾನು ಈರುಳ್ಳಿ ಸೇರಿಸ್ಕೊಂಡಿಲ್ಲ. ಇಲ್ಲಿ ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಖಾರ ನೋಡಿ ಹಾಕ್ಕೊಳ್ರಿ, ಒಂದು ವೇಳೆ ಚಿಕ್ಕ ಮಕ್ಕಳು ಕೊಡೋರಾದರೆ ಸ್ವಲ್ಪನೇ ಹಾಕ್ಕೊಳ್ರಿ. ಲೈಟಾಗಿ ಖಾರ ಹಾಕಿ ಕೊಟ್ಟರೆ ಅವರಿಗೆ ಸಾಫ್ಟಾಗಿರುತ್ತೆ ಸ್ನೇಹಿತರೆ, ತಿನ್ಲಿಕ್ಕಂತೂ ಅಷ್ಟು ಚೆನ್ನಾಗಿ ತಿಂತಾರೆ ಮಕ್ಕಳು ಕೂಡ ಹಾಕಿ ಕೊಟ್ಟರೆ. ಭಾಳ ಬೇಗನೆ ರೆಡಿ ಆಗುತ್ತೆ ಸ್ನೇಹಿತರೆ. ಈಗ ಫ್ರೈ ಆಗಿದೆ, ಇಷ್ಟಾದರೆ ಸಾಕು ಸ್ನೇಹಿತರೆ. ಸ್ಟವ್ ಬಂದ್ ಮಾಡ್ಕೊಳ್ಳೋಣ.
ಈಗ ಒಂದು ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಈಗ ನಾವು ಹಂಗೆ ಸ್ಪೂನ್ಲಿಂದ ಹಂಗೆ ಬರೀದ್ನು ತಿನ್ಬೋದು ಸ್ನೇಹಿತರೆ, ಅಥವಾ ಒಂದು ಚಪಾತಿ ಜೊತೆ ತಿಂತೀವಿ ಅಂದರೆ ಒಂದು ಈರುಳ್ಳಿ ಸೇರಿಸ್ಕೊಳ್ರಿ. ಯಾಕಂದರೆ ಮಿದುಳು ಸ್ವಲ್ಪನೇ ಸೈಜ್ ಅಷ್ಟು ಸ್ವಲ್ಪನೇ ಇರುತ್ತಲ್ಲ, ಹಾಗಾಗಿ ಒಂದು ಈರುಳ್ಳಿ ಸೇರಿಸ್ಕೊಂಡ್ರೆ ಹೆಚ್ಚಿಗೆ ಆಗುತ್ತೆ ಕ್ವಾಂಟಿಟಿ. ನೋಡಿದ್ರಲ್ಲ ಯಾವ ಥರ ಮಾಡೋದಂತೇಳಿ. ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ನಿಮ್ಗೆ ಇಷ್ಟ ಆದರೆ. ಮತ್ತು ನೀವು ಟ್ರೈ ಮಾಡಿ ಹೆಂಗೆ ಬಂದಿದೆ ಅಂತ ನನಗೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ಮುಂದಿನ ರೆಸಿಪಿಯಲ್ಲಿ ಭೇಟಿ ಆಗೋಣ. ಎಲ್ಲರಿಗೂ ನಮಸ್ಕಾರ.